Gubbi ತಾಲೂಕಿನ ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೆನಕನಗೊಂದಿ ಗ್ರಾಮದಲ್ಲಿ ಸಿಸಿ ರಸ್ತೆ, ಕೆ ಕಲ್ಲಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕ ಎಂಟಿ ಕೃಷ್ಣಪ್ಪ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯನ್ನು ಸರ್ಕಾರ ಮಾಡಲೇಬೇಕು. ಇದರಿಂದ ಸ್ಥಳೀಯವಾಗಿ ಕೆಲಸ ಕಾರ್ಯಗಳನ್ನು ಮಾಡಲು ಹೆಚ್ಚಿನ ಅನುಕೂಲವಾಗುತ್ತದೆ. ಆದರೆ ಸರ್ಕಾರ ಮುಂದಾಗದೇ ಇರುವುದು ಮಾತ್ರ ದುರಂತ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು.
MLA ಆಗಿದ್ದಾಗ ಇವೆಲ್ಲ ಸ್ಯಾಂಕ್ಷನ್ ಮಾಡಿದ್ವಿ PMJSY ರಸ್ತೆಗಳು. ಒಂದು ಈಗ ಅಲ್ಲಿ ಸಂಪಿಗೆ ಹೊಸಳ್ಳಿದೊಂದು ಪೂಜೆ ಮಾಡಿ ಬಂದಿದ್ದೀವಿ. ಬರೀ ರೀಸರ್ಫೇಸಿಂಗ್, ಎಲ್ಲ ಗುಂಡಿ ಮುಚ್ಚಿಬಿಟ್ಟು ತಾರು ಹಾಕೋದು, ಇದು ಒಂದು ಮಾಡಿದ್ದೀವಿ. ನೆಕ್ಸ್ಟು
ನರಸಿಂಹದೇವರಟ್ಟಿ.
ಇಲ್ಲ, ಲಾಸ್ಟ್ ಅದು ಅಡಿಕೆಕೆರೆ ಒಂದಿದೆ.
ನರಸಿಂಹದೇವರಟ್ಟಿ, ಅಡಿಕೆಕೆರೆ.
ಅಡಿಕೆಕೆರೆಯನ್ನು ಮಾಡಿ ನರಸಿಂಹರೆಡ್ಡಿ ಬರ್ತೀವಿ, ಅದನ್ನು ಮಾಡಿ ಇವತ್ತೆಲ್ಲ ಬರೀ ಇದೆ ರೀಸರ್ಫೇಸಿಂಗ್ ಮಾಡ್ತಾಯಿದ್ದೀವಿ ಎಲ್ಲ ರಸ್ತೆಯೂ ಸಹ. ಕೊನೆ ಪಕ್ಷ ಒಂದೊಂದು 10 ವರ್ಷ ಚೆನ್ನಾಗಿರ್ತವೆ, ನೆಮ್ಮದಿ ಇಲ್ಲ, ಭಯ ತಪ್ತದೆ ಜನ ಎಲ್ಲ. ದುಡ್ಡು ಕೊಡ್ದಿದ್ರೆ ಯಾರು ಓಟ್ ಹಾಕಲ್ಲ, ಅದು ಭಯದಾರ ತಪ್ತದಲ್ಲ.
ಅಲ್ಲ, ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇದೆ ಈಗ.
ಇದು ಕೇಂದ್ರ ಸರ್ಕಾರದ ದುಡ್ಡು.
ಹಾಂ.
ಇದು ಕೇಂದ್ರ ಸರ್ಕಾರ PMJ Prime Minister Rozgar system ಅಂತಿದೆ, ಅದ್ರಲ್ಲಿ ಬಂದಿದ್ದು.
PM.
ಈಗಿನ್ನೂ ಬಂದಿಲ್ಲ, ರಾಜ್ಯ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ನೋಡೋಣ, ಕೊಡ್ಬೋದು, ಕೊಡ್ತಾರೆ.
ಅಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮರ್ತೇ ಬಿಟ್ರಲ್ಲ ನೀವು ಅಂತ.
ಅವ್ರು ಯಾವ ಅವ್ರ ಅಪರಾಧ ಮಾಡಲ್ಲ, ಅವರ ತಾಕತ್ತೇನು? ಅವ್ರ ಕಾಂಗ್ರೆಸ್ ಜಿಲ್ಲಾ ಎಲೆಕ್ಷನ್ ಮಾಡಿ ತಾಕತ್ತಿದ್ದ ತಾಕತ್ತೈತಾನೆ ಕೇಳಿ. ಇವರ ಯಾರು ಅಂತಂದ್ರೆ ನಮ್ಮ ಮುದ್ದನ್ಮಗನಿಗೆ ಮಾಡ್ತಾರಂತ ತಾಕತ್ತೇ ಇಲ್ಲ ಅವ್ರಿಗೆ.
ಸರ್.
ನನಗೆ ಭಾಳ ಇಷ್ಟ, ಯಾಕೆಂದರೆ ನಮ್ಮ ಕಾರ್ಯಕರ್ತರಿಗೆ ಅದೊಂದು ಉದ್ಯೋಗ ಕೊಡ್ಬೋದು ಕೆಲಸ, ಸಣ್ಣ ಪುಟ್ಟ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, RMC ಇವು ಯಾವ ಮಾಡಿದ್ರೆ ಏನು ಕೆಲಸ ಕೊಡೋಕ್ಕಾಗತ್ತೆ ಪಾಪ ನಮ್ಮ ಕಾರ್ಯಕರ್ತರಿಗೆ? ಸುಮ್ಮನೆ ದುಡ್ಕೊಂಡಿರೋದು ಯಾವಲ್ಲ ಅವರು ಒಂದು ಅಧಿಕಾರ ಕೊಡಬೇಕಲ್ಲ. ಹಂಗಾಗಿ ನಾನು ಒತ್ತಾಯ ಮಾಡ್ತೀನಿ, ಜಿಲ್ಲಾ ಸುಂಕಿನಲ್ಲಿ ನಗರ ಯಾಕೆ ತಾಲೂಕು ಪಂಚಾಯತ್ RMCನೇ ಕೂಡಲೇ ಎಲೆಕ್ಷನ್ ಮಾಡಬೇಕು, ಇದು ನನ್ನ ಒತ್ತಾಯ.
ಹೇಮಾವತಿ ಲಿಂಕ್ ಕೆನಲ್ನ ಯಾಕೋ ಕೃಷ್ಣಪ್ಪ ಅವರು ಮರ್ತು ಬಿಡ್ತಾವ್ರೆ ಅಂತ, ಮರ್ತು ಬಿಡ್ತಾವ್ರೆ ಅಂತ.
ಸ್ಟಾಪ್ ಮಾಡಿಸಿದೀವಲ್ಲ, ಸ್ಟಾಪ್ ಮಾಡಿಸಿದ್ವಿ. ಸುಮ್ಮನೆ ಕೆಡಿಕೊಂಡು ಹೋಯ್ತೇನೆ ಯಾವಲ್ವ ಗಾಯ ಆದಾಗ ಔಷಧಿ ಹಾಕಿ
ಅಧಿಕಾರಿಗಳು ಬರ್ತಾರೆ, ರೈತರ ಹತ್ರ ಜಗಳ ಮಾಡ್ತಾರೆ.
ಬರಲಿ, ಅಧಿಕಾರಿಗಳು ಬರಲಿ, ಇಂಜಿನಿಯರ್ ಬರಲಿ, ಅವ್ರು ಬರೋಕೆ ಅಲ್ವ ಇರೋದು, ಇನ್ಯಾಕೆ ಯಾದಗಿರಿ ಇರೋದು ಅವರು ಬಂದು ಮಾಡಲಿ, ಮಾಡುವಾಗ ಹೇಳು, ನಾವು ನಿಲ್ತೀವಿ.
ಸರ್, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಈಗ ಏನು ಯುದ್ಧ ನಿಲ್ಲಿಸ್ಬಿಟ್ರು, ಯಾಕೆ ಈ ಥರ ಇದನ್ನು ತಗೊಂಡ್ರು ಕೇಂದ್ರ ಸರ್ಕಾರ?
ನಮ್ಮವರು ಸಾಯ್ತಾರೆ, ಅವರು ಸಾಯ್ತಾರೆ. ಯುದ್ಧ ಮಾಡುವಾಗ ನೀನು ನನ್ನ ಕಾಲು ಹಿಡ್ಕೊಂಡು ಏನು ಮಾಡ್ಬೋದು? ನಾನು
ಇದೊಂದು ಸರ್.
ಕಷ್ಟ ಹಾಕ್ಬೇಕಾ? ಹಂಗೆ ಯುದ್ಧ ಮಾಡೋ ಸಂದರ್ಭದಲ್ಲಿ ಅವರು ಶರಣರಾಗಿದ್ದಾರೆ, ಬೇಡ ನಾವು ಯುದ್ಧ ಮಾಡೋಣ ಅಂತ. ಏನು ಮಾಡ್ಬೇಕು? ಯಾರ ಜೊತೆ ಮಾಡಬೇಕು? ಈಗ ನಮ್ಮವರು 11, 12 ಏರ್ ಬೇಸ್ ಹೊಡೆದಾಕ್ಯವ್ರೆ, ಅವ್ರದ್ದು ಏನು ಶಕ್ತಿ ಇಲ್ಲ. ಇನ್ನೊಂದು ವಾರ ಮಾಡಿದ್ರೆ ಪಾಕಿಸ್ತಾನ ನಮ್ಮ ಜೊತೆ ತಗೊಂಡು ಏನು ಮಾಡೋದು ಗಬ್ಬದನ್ನ?
ಏನು ಮಾಡ್ತೀವಿ ದರಿದ್ರವ? ಅದರಿಂದ ಮೋದಿಯವ್ರ ತೀರ್ಮಾನ ಸರಿ ಇದೆ. POK ಒಂದು ಬಿಗಿ ಇಟ್ಕೋಬೇಕು. ಪಾಕ್ ಆಕ್ರಮಿತ ಪ್ರದೇಶ ಅದು ನಾವು PO ತೊಗೋಬೇಕು. ಇವತ್ತು ಬೆಳಗ್ಗೆ ಮೋದಿಯವ್ರು ಹೇಳ್ತಾರೆ, ಅದನ್ನ ಗಟ್ಟಿ ಇದೆ, ತೊಗೊಂಡೇ ತೊಗೋತೀವಿ ಅಂತ. ಅಷ್ಟಾದರೆ ಸಾಕಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜೂಲೇಕಾಬಿ ಯೂಸಫ್, ಉಪಾಧ್ಯಕ್ಷರು ಸುಮಿತ್ರಾ ಶಿವಯ್ಯ, ಸದಸ್ಯರಾದ ಬಿಆರ್ ನಾಗರಾಜು, ಮಂಜುಳಾ, ಮಾಯಣ್ಣ, ಶಿವಾನಂದಯ್ಯ, ಸಿದ್ದರಾಜು, ಲಾವಣ್ಯ, ಲಕ್ಷ್ಮೀಚಂದ್ರು, ಮೊಹಮ್ಮದ್ ವಾರಿಸ್, ರಾಮಕೃಷ್ಣಯ್ಯ, ಲಕ್ಷ್ಮಣ, ಹನುಮಂತಯ್ಯ, ದೊಡ್ಡ ಹನುಮಯ್ಯ, ನಾಗೇಶ್ ಇನ್ನಿತರರು ಹಾಜರಿದ್ದರು.